ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮಗೆ ಗೊತ್ತೇ ಇದೆ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ. ಮಾತಿನ ವಿಚಾರ ಹಾಗಿರ್ಲಿ, ಊಟದ ವಿಚಾರದ ಬಗ್ಗೆನೇ ಹೇಳೋದಾದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ, ಆರೋಗ್ಯದ ವಿಚಾರ. ಯಾಕೆಂದ್ರೆ ಆಹಾರದಿಂದ ನಮ್ಮ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು, ಯಾವ ರೀತಿ ಡಯಟ್ ಮೇಂಟೈನ್ ಮಾಡ್ಬೇಕು, ಯಾವ ರೀತಿ ಫಾಲೋ ಮಾಡ್ಬೇಕು, ಇದೆಲ್ಲ ವಿಚಾರಗಳ ಬಗ್ಗೆ ಇವತ್ತು ನಾನು ಈ ಎಪಿಸೋಡ್ ನಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಯಾರಿದ್ದಾರೆ ಗೊತ್ತಾ? Welcome ಮಾಡ್ತೀನಿ ಅವರನ್ನ. ಅವ್ರು ಯಾರು ಅಂತಂದ್ರೆ B H S C clinical dietetics and post graduate sports dietitian Swathi Narshana ಅವರು. Welcome ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. Yes.
S, ಮೊದಲನೇದಾಗಿ ನಾನು ಹೇಳ್ದೆ ಆಹಾರದ ವಿಚಾರ ಅಂತ ಬಂದ್ರೆ ನಾವು ಆರೋಗ್ಯದ ವಿಚಾರದ ಬಗ್ಗೆ ಕೂಡ ಮಾತಾಡ್ಬೇಕು. ಸೊ ಈ ಆಹಾರದಿಂದನೇ ಆರೋಗ್ಯ, ಆಹಾರದಿಂದಾನೇ ಅನಾರೋಗ್ಯ ಅಂತ ಹೇಳ್ಬೋದು. ಸೊ ಹೇಗೆ ನಾವು ಆಹಾರವನ್ನ ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ, ಆಹಾರ ಪದ್ಧತಿಯನ್ನ.
Thank you Pratima. ಅಂದರೆ ಎಲ್ಲ ಎಲ್ಲರದ್ದು ಇಂಟ್ರೊಡಕ್ಷನ್ ಆಗಿದ್ದೀನಿ. So I work as a dietitian, nutritionist ಬಗ್ಗೆ ಅಂದರೆ ಟ್ವೆಂಟಿ ಫೋರ್ ವರ್ಷ ಅಂದರೆ ಎಕ್ಸ್ಪೀರಿಯನ್ಸ್ ಇದು.
ಓಕೆ. ಹ್ಮ್
ಇದು ಎಲ್ಲರೂ ಫೀಲ್ಡು ಮಾತ್ರ ದೊಡ್ಡದು ಫೀಲ್ಡ್ ಇದೆ. ಲೈಕ್ ಸ್ಪೋರ್ಟ್ಸ್ ಫೀಲ್ಡ್ ಅಂದರೆ ಕಿಡ್ಸು, ಗ್ರೋಯಿಂಗ್ ಏಜ್ ಅಂದರೆ ಅಡಲ್ಟ್ ಏಜ್ ಅಂದರೆ ಸೀನಿಯರ್ ಏಜು, ಎಲ್ಲರೂ age, every age there will be a requirement for diet. So ಅಂದರೆ ಆಹಾರ ಅಂದರೆ ವಿಚಾರ, as we say always, you know, ಇದು ಪ್ರತಿದಿನ ಅಂದರೆ ಇಷ್ಟು ಸಮತೋಲ ಆಹಾರ ಅಂದರೆ ಸಮತೋಲ ವಿಚಾರ, ಸಂತುಲಿತ ವಿಚಾರ ಅಂದರೆ ಇದು phrase they say rightly, because how you eat the way you are.
hmm hmm Hmm
So food ಅಂದರೆ ಹೆಲ್ದಿ ಆರ್ ಅನ್ಹೆಲ್ದಿ, ಈ ಥರ ಫುಡ್ is the ಅನ್ನ, ಇದು ಪ್ರಾ ಏನೋ ಪ್ರಾಣ, we can say is a god, God's blessings is the food.
ಹ್ಮ್ ಹ್ಮ್ ಹಾ hmm
The the thing what we eat is something which is growing for your health. So the food which is healthy is always getting grow to your hair, your growth, your muscles, your tissues, your height, your ಏನೋ ಬಗ್ಗೆ ಅಂದ್ರೆ ಓವರ್ ಆಲ್ Health ಅಂದ್ರೆ ಚೆನ್ನಾಯ್ತು.
ಹ್ಮ್
ಬಟ್ ಅನ್ಹೆಲ್ದಿ ಫುಡ್ ಮಾತ್ರ ಅಂದ್ರೆ ಇದು ಪ್ರೊಸೆಸ್ಡ್ ಫುಡ್ ಅಂದ್ರೆ ಶುಗರು ಜಾಸ್ತಿ, ಅಂದ್ರೆ ಸಾಲ್ಟಿ ಫುಡು ಜಾಸ್ತಿ, ಪ್ಯಾಕೆಟ್ ಫುಡು ಜಾಸ್ತಿ, ಅಂದ್ರೆ ಈ ಜನರೇಷನ್ನು junk Food ಜಾಸ್ತಿ, ಅಂದ್ರೆ ಕ್ವಿಕ್ ರೆಮಿಡಿ ಅಂದ್ರೆ fast food.
junk Food ಜಾಸ್ತಿ, S,
Fast food ಅಂದ್ರೆ ಇದು ಅನ್ಹೆಲ್ದಿ ಫುಡ್ ಟರ್ಮ್ ಆಗ್ತಾ ಇದೆ.
ಓಕೆ. ಈಗ ತುಂಬಾ ಮಂದಿಗೆ ಒಂದು ಡಯಟ್ ಮಾಡ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಈಗಂತೂ ಎಲ್ರು ತುಂಬಾ Fitness ಫ್ರೀಕ್ ಅನ್ನೋದು ನೋಡಿದೀವಿ.
ಹ್ಮ್
ಸೊ ಡಯಟ್ ಮಾಡಿದ ತಕ್ಷಣ ನಾವು ಹೆಲ್ದಿ ಆಗಿರ್ತೀವಿ ಅಂತ ಅನ್ಕೊಳ್ಳೋದು ಎಷ್ಟ್ರ ಮಟ್ಟಿಗೆ ಸರಿ? Because diet ಮಾಡಿ ಸಣ್ಣ ಏನೋ ಆಗ್ತಾರೆ ಹೌದು, ಬಟ್ ಸಣ್ಣ ಇದ್ದಾರೆ ಅಂತ ಆ, ನೋಡಿದ ಮಾತ್ರಕ್ಕೆ ಅವರು ಹೆಲ್ದಿ ಆಗಿರ್ತಾರಾ ಅಂತ.
ಹ್ಮ್ Correct correct. So healthy lifestyle ಇದು ಜರ್ನಿ. ಇದು ಇದು ಆ, ಸಣ್ಣ ಆಗಿದ್ದೀನಿ ಅಂದ್ರೆ fast weight loss, fast weight gain, ಈ ತರ ಮೆಥಡ್ಸ್ ಆಗಿದೀವಿ. ಇಂದು ಮಾರ್ಕೆಟ್ ಅಲ್ಲಿ ಫುಲ್ ಅಂದ್ರೆ ಜೆನೆಟಿಕ್ ಡಯಟ್ಸ್ ಅಂದ್ರೆ ಆನ್ಲೈನ್ ಡಯಟ್ಸು, ಗೂಗಲ್ಲು ಅಂದ್ರೆ ಫಾಸ್ಟ್ ಫ್ಯಾಟ್ ಡಯಟ್ಸ್ ಅಂದ್ರೆ ಈ ತರ ಟೈಪ್ ಆಫ್ ಡಯಟ್ಸ್ ಇದು.
ಹ್ಮ್
So expertise, what we call it as clinical dietetics, what we call it as a research. The body sciences are being said the body is made up of all the tissues, dhatus and nerves and you know the organs, which needs to have a supply from the overall oxygenated blood, your full nutritional food, antioxidants ಅಂದ್ರೆ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನು, ಎಲ್ಲಾರು ಫುಡ್ ಘಟಕ ಅಂದ್ರೆ ಇಂಪಾರ್ಟೆಂಟ್ ಇದೆ.
hmm hmm ಹ್ಮ್ ಹ್ಮ್ ಹ್ಮ್
ನಾವು ಹೆಲ್ದಿ ಜರ್ನಿ ಆಗಿದ್ದೀನಿ ಅಂದ್ರೆ slow healthy journey, getting understand into the body type, then personalise diet ಆಗಿದ್ದೀನಿ, then weight loss ಮಾತ್ರ ಸ್ವಲ್ಪ ಸ್ವಲ್ಪ ಅಂದ್ರೆ ಮಾಡಿಫಿಕೇಶನ್ ಆಗಿದ್ದೀನಿ, ಲೈಫ್ ಸ್ಟೈಲು ಚೇಂಜ್ ಆಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸಡನ್ನು ಮಾತ್ರ ಸಣ್ಣ ಆಗಿದ್ದೀನಿ ಆರ್ ವೇಟ್ ಲಾಸು ಮಾತ್ರ ಫಾಸ್ಟ್ ಅಂದ್ರೆ ಕ್ರ್ಯಾಶ್ ಕೋರ್ಸಸ್ ಆಗಿದ್ದೀನಿ. ಈ ತರ ಸ್ವಲ್ಪ ಡಿಸೀಸ್ ಕಂಡೀಷನ್ ಎಂಟ್ರಿ ಮಾಡ್ಬೋದು, ಅಂದ್ರೆ lack of activity, lack of nutrients ಅಂದ್ರೆ ಸೊ ಡೆಫಿಷಿಯನ್ಸಿ ಅಂದ್ರೆ ಡಿಸೀಸು ಎಂಟರ್ ಮಾಡಿ.
ಓಕೆ. ಹ್ಮ್ ಓಕೆ. ಆಮೇಲೆ ಈಗಂತೂ ತುಂಬಾ ಜನ ದಪ್ಪ ಇರೋರೇ ಜಾಸ್ತಿ ಅನ್ನೋ ತರಕ್ ನಾವು ನೋಡ್ತೀವಿ.
ಹ್ಮ್ ರೈಟ್.
ಯಾಕೆಂದ್ರೆ ಅವ್ರ ಲೈಫ್ ಸ್ಟೈಲ್ ಕೂಡ ಅದಕ್ಕೆ ಮೇನ್ ರೀಸನ್ ಆಗಿರ್ಬಹುದು, Food style ಕೂಡ. ಸೊ ಈಗ ದಪ್ಪ ಇರ್ತಾರೆ, ಓಕೆ, ಒಂದ್ ವೇಳೆ Diet ಎಲ್ಲ ಮಾಡಿ ಸಣ್ಣ ಆದೆ ಅಂತ ಅಂದ್ರೂ ಕೂಡ ಆ ನೀವ್ ಈಗ ಈಗ್ಲೇ ಹೇಳ್ದ ಹಾಗೆ ಅದು ಅನ್ಹೆಲ್ದಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಬಟ್ ಅವ್ರ ಮೇಲೆ ಬೇರೆ ಬೇರೆ ತರದ ಒಂದು ಎಫೆಕ್ಟ್ ಅಂತ ಅಂದ್ರೆ ಅವ್ರ ಬಾಡಿ ಮೇಲೆ ಏನೇನ್ ಎಫೆಕ್ಟ್ ಆಗಬಹುದು ಇನ್ ಫ್ಯೂಚರ್?
ಹ್ಮ್ ಹ್ಮ್ ಎಫೆಕ್ಟ್ ಅಂದ್ರೆ ಒಂದ್ ನಾವು ಫುಡ್ ಅಂದ್ರೆ everybody has a right to say.
ಹ್ಮ್
ಅಂದ್ರೆ ತುಂಬಾ ಅದು ವೀಕ್ ಇದು, ಹೈಟ್ ಗೇನ್ ಆಗಿಲ್ಲ, food is the problem.
ಹ್ಮ್ Okay.
ತುಂಬಾ ದಪ್ಪ ಅಂದ್ರೆ food is the problem, because over weight ಆಗಿಲ್ಲ, ಒಬಿಸಿಟಿ ಜಾಸ್ತಿ, ಸೆಡೆಂಟರಿ ಲೈಫ್ ಸ್ಟೈಲ್ ಅಂದ್ರೆ some food is the problem.
S. ಹ್ಮ್ ಹ್ಮ್ ಹ್ಮ್
ಅಂದ್ರೆ disease condition, food is the problem. So ಎಲ್ಲಾರು ಫ್ಯಾಕ್ಟರ್ ಅಲ್ಲೇ ಫುಡ್ ಅಂದ್ರೆ ಇದು what we call it as God's blessing.
hmm hmm ಹ್ಮ್ S.
We need to treat food as a medicine.
ಹ್ಮ್ ಹ್ಮ್
ಅಂದ್ರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಆಗಿದ್ದೀನಿ, ಮೆಡಿಸಿನ್ ರೈಟ್ ಟೈಮು ಹಾಕಿ, ಡಿಸಿಪ್ಲಿನು ಜೊತೆ ಅಂದ್ರೆ Diet ಫಾಲೋ ಮಾಡಿ, no disease condition will come.
ಹ್ಮ್
Or maybe we can say the weight loss or you know the kind of constituency is will increasing nowadays, because sedentary lifestyle, uh, the lifestyle doesn't have physical activity, lack of exercise, work ಅಂದ್ರೆ ಇಷ್ಟು ಗಂಟೆ ಅಂದ್ರೆ ವರ್ಕ್ ಇದು ಎಕ್ಸ್ಕ್ಯೂಸ್ ಮಾಡ್ತೀವಿ, ನೋ ಎಕ್ಸರ್ಸೈಸ್ ಟೈಮ್ ಅಲ್ಲಿ.
okay. hmm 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 ಹ್ಮ್ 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 ಹ್ಮ್
ಸೊ ಈ ಘಟ್ ಏನೋ ಈ factors are more important for conversion.
Okay. Okay, ಇನ್ನೊಂದ್ ಮಾತು, ಈಗ ಎಕ್ಸರ್ಸೈಸ್ ಮಾಡೋದ್ರಿಂದ ಸಣ್ಣ ಆಗ್ಬಹುದು ಅನ್ನೋದು ಒಂದ್ ಮಾತು.
Hmm
ಹಾಗಂದ್ ಮಾತ್ರಕ್ಕೆ ತುಂಬಾ ಮಂದಿ, ಓ ನಾನು Workout ಮಾಡ್ತೀನಿ, ಜಿಮ್ಗೆ ಹೋಗ್ತೀನಿ, Yoga ಮಾಡ್ತೀನಿ, ಸೊ Food style ಅಲ್ಲಿ ಏನ್ ಚೇಂಜ್ ಮಾಡ್ಕೊಳ್ದಿದ್ರು ನಡೆಯುತ್ತೆ, ನಂಗೆ ಏನ್ ಬೇಕಾದ್ರೂ ಅದು ತಿನ್ಕೊಂಡಿರ್ಬಹುದು, ಎಕ್ಸರ್ಸೈಸ್ ಮಾಡ್ತೀನಲ್ಲ ಅಂತ ಅಂದ್ಕೊಳ್ತಾರೆ.
hmm hmm
ಬಟ್ ಇದ್ ನಿಜಕ್ಕೂ Workout ಆಗುತ್ತಾ? ಎಕ್ಸರ್ಸೈಸ್ ಮಾಡ್ದೆ ಅಂದ ಮಾತ್ರಕ್ಕೆ ಏನ್ ಬೇಕಾದ್ರೂ ತಿಂದ್ರು ನಡೆಯುತ್ತಾ ಅಂತ?
hmm ಸೊ ಎಕ್ಸರ್ಸೈಸ್ ಅಂದ್ರೆ ತುಂಬಾ ಇಂಪಾರ್ಟೆನ್ಸ್ ಇದೆ.
ಹ್ಮ್
ಎಕ್ಸರ್ಸೈಸ್ ಡೈಲಿ ಮಾತ್ರ forty five minute, sixty minute ಒಂದು ವಾರ ಅಂದ್ರೆ ಎಕ್ಸರ್ಸೈಸು ಕಂಪಲ್ಸರಿ ಆಗಿದ್ದೀನಿ, because your body needs to burn the calories whatever we are eating.
okay. hmm hmm
Expenditure ಮಾಡ್ಬೋದು.
ಹ್ಮ್ ಹ್ಮ್
Intake and expenditure is one bank book for us.
Okay.
ಅಂದ್ರೆ you are taking intake of so many calories, ಅಂದ್ರೆ ಕಾರ್ಬ್ಸು, ಪ್ರೋಟೀನು, ಫ್ಯಾಟು ಎಲ್ಲಾರು ಫುಡ್ ಇದೆ.
ಹಾ. ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅಂದ್ರೆ ಕ್ಲಾಸಿಫಿಕೇಶನ್ ಅಂದ್ರೆ ಡಿಫ್ರೆಂಟ್ ಇದು, but whatever you are eating, expenditure ಇದು ಇಂಪಾರ್ಟೆನ್ಸು.
ಹ್ಮ್. ಹಾಗೆ ಇರ್ಬೇಕು ಅಂತ.
ಡೈಲಿ ಮಾತ್ರ ವಾಕು, ನಾವು ವಾಕ್ ಅಂದ್ರೆ ವಾಕಿ ಟಾಕಿ ಅಂದ್ರೆ ವಾಕು ಬೇಡ, ಅಂದ್ರೆ ಬ್ರಿಸ್ಕ್ ವಾಕು, ಸ್ವಲ್ಪ ಫಾಸ್ಟ್ ವಾಕು.
ಓಕೆ. ಓಕೆ.
ವಾಕ್ ಅಂದ್ರೆ ಮೆಥಡ್ ಆಗಿದ್ದೀನಿ.
ಹ್ಮ್ ಹ್ಮ್
ಬ್ರೀದಿಂಗು ಸ್ವಲ್ಪ ಮಾನಿಟರ್ ಮಾಡಬೇಕು, ಅಂದ್ರೆ oxygenation rate, pure air oxygen, your lungs expansion, breathing exercise ಅಂದ್ರೆ ವಾಕು ಇದೆ ಇಂಪಾರ್ಟೆನ್ಸ್ ಇದು.
ಹ್ಮ್ hmm ಓಕೆ.
ಸೊ ಅಂದ್ರೆ forty five minutes to sixty minute walk ಅಂದ್ರೆ some five hundred to thousand calories burn ಆಗಿದ್ದೀನಿ.
Okay.
So when you are eating, consuming thousand five hundred kilo calorie diet, the thousand kilo calorie diet calories has to burn.
hmm. Okay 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 ಈಗ Walking ವಿಚಾರದ ಬಗ್ಗೆ ಹೇಳಿದ್ರಿ.
That is the equation.
ಈಗ ಕೆಲವ್ರು ಹೇಳ್ತಾರೆ Walking ಅಂತ ಹೇಳಿದ್ರೆ ಅದು ಟೆನ್ ಕೆ ಸ್ಟೆಪ್ಸ್ ಅಥವಾ ಟ್ವೆಲ್ ಕೆ ಸ್ಟೆಪ್ಸ್ ಮಾಡ್ಲೇಬೇಕು, ಹಾಗ್ ಮಾಡಿದ್ರೆ ಮಾತ್ರ ನೀವ್ ಹೇಳಿದಷ್ಟು ಕ್ಯಾಲರೀಸ್ ಬರ್ನ್ ಆಗುತ್ತೆ, ಹೆಲ್ದಿ ಆಗಿರೋಕ್ ಸಾಧ್ಯ ಅಂತ.
Hmm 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 hmm
ಬಟ್ ಇದು ಹೆವಿ ಅಂತ ಅನ್ಸಿದ್ರೆ ಕೆಲವರಿಗೆ, ಈಗ ಲೈಕ್ ಅವ್ರಿಗೆ ನೀ ಪೈನ್ ಎಲ್ಲ ಬರೋ ಚಾನ್ಸಸ್ ಇರುತ್ತೆ, ಮಂಡಿ ಸವೆತ ಈ ತರದ್ದೆಲ್ಲ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರಲ್ವಾ ಹಾಗಾದ್ರೆ?
hmm correct correct. ಸೊ ಇದೆ ಸ್ಟ್ರೆಸ್ ಅಂದ್ರೆ ಸ್ಟ್ರೆಸ್ ಆಕ್ಟಿವಿಟಿ ಅಂದ್ರೆ ಇದು suggestion it's wrong, because some time people do over stressed activity.
ಹ್ಮ್. Okay. ಹ್ಮ್ ಹ್ಮ್
ಅಂದ್ರೆ ಟೆನ್ ಕೆ ಟ್ವೆಲ್ ಕೆ ಅಂದ್ರೆ ಟಾರ್ಗೆಟ್ ಓರಿಯಂಟೇಶನ್ ಮಾಡಬೇಡ, ಅಂದ್ರೆ Health ಓರಿಯಂಟೇಶನ್ ಮಾಡಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಡೈಲಿ ಮಾತ್ರ what is requirement for you. If ಇದು middle age person is there running marathon, okay, allowed ಇದೆ.
ಹ್ಮ್ ಹ್ಮ್ ಹ್ಮ್
And that time you will not have knee pain. But once ಇದು ಸೀನಿಯರ್ ಏಜ್ ಇದು ಅಬೌವ್ ಫಾರ್ಟಿ ಅಂದ್ರೆ ಕ್ಯಾಲ್ಸಿಯಂ ಡಿಪಾಸಿಷನ್ ಕಮ್ಮಿ ಆಗಿದ್ದೀನಿ, ಆಸ್ಟಿಯೋಪೊರೋಸಿಸ್ ಸ್ಟಾರ್ಟ್ ಆಗಿದ್ದೀನಿ, that time you cannot have heavy built exercise, heavy lifting weights.
Hmm hmm
So ಅಂದ್ರೆ ಎಕ್ಸರ್ಸೈಸ್ ಅಂದ್ರೆ gym also there is a schedule.
Hmm
Endurance workout ಅಂದ್ರೆ ಕಾರ್ಡಿಯಾಕ್ ಎಂಡ್ಯೂರೆನ್ಸ್ ಅಂದ್ರೆ ಏರೋಬಿಕ್ ಆಕ್ಟಿವಿಟಿ, ಸ್ವಲ್ಪ ಅಂದ್ರೆ ಟ್ರೆಡ್ ಮೇಲೂ, ಸೈಕಲು, ಜಾಗಿಂಗು ಅಷ್ಟೇ.
ಹ್ಮ್ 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 ಹ್ಮ್
Whatever capacity you have, you should do it.
Okay
Exceeding ಮಾತ್ರ ಅಂದ್ರೆ ಸ್ಟ್ರೆಸ್ಸು ಜಾಸ್ತಿ, ಪ್ರೆಷರ್ ಅಂದ್ರೆ on the knees or your joint pain, low lumbar pain will increase.
okay
So stress ಆಗಿದ್ದೀನಿ ಅಂದ್ರೆ ಸ್ಟಾಪ್ ಆಕ್ಟಿವಿಟಿ ಮಾಡಬೇಕು ಅಷ್ಟೇ.
okay ಓಕೆ ನಾ ಎಕ್ಸರ್ಸೈಸ್ ಮಾಡ್ಬೇಕು ಅಂತ ತುಂಬಾ ಮಂದಿ ಪ್ಲಾನ್ ಮಾಡ್ತಾರೆ, ಬಟ್ ಅವ್ರಿಗೆ ಅವರ ವರ್ಕಿಂಗ್ ಸ್ಟೈಲ್ ಆಗಿರ್ಬೋದು, ಅವರ ಲೈಫ್ ಸ್ಟೈಲ್ ಆಗಿರ್ಬೋದು, ಚಾನ್ಸಸ್ ಸಿಗಲ್ಲ ಅವ್ರಿಗೆ, ಅಂದ್ರೆ ಆ ಟೈಮ್ ಸಿಗಲ್ಲ.
ಹ್ಮ್
ಸೊ ಕೆಲವರು ಬೆಳಿಗ್ಗೆ ಮಾಡ್ತಾರೆ, ಇನ್ ಕೆಲವರು ಈವ್ನಿಂಗ್ ಮಾಡ್ತಾರೆ, ನೈಟ್ ಎಲ್ಲ ಮಾಡ್ತಾರೆ.
ಹ್ಮ್ ಕರೆಕ್ಟ್.
ಸೊ ಆಕ್ಚುಲ್ ಆಗಿ ನಾವು ಫಿಟ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಯಾವ ಟೈಮ್ ಅಲ್ಲಿ ಎಕ್ಸರ್ಸೈಸ್ ಮಾಡ್ಬೇಕು?
ಟೈಮಲ್ಲಿ ಅಂದ್ರೆ morning always being ideal you know time for workout, because your endurance and your capacity of calorie burning is a faster than the day time.
hmm hmm Okay. Hmm hmm
Once your work is there, work after work also you can do the workout. It's evening also is being good.
Okay. Okay.
But consistency ಜೊತೆ ಅಂದ್ರೆ ಒಂದು ಟೈಮು ಫಿಕ್ಸ್ ಮಾಡಿ, ಅಂದ್ರೆ one time evening, one time morning, then excuse ಅಂದ್ರೆ ನೋ ಟೈಮ್ ಇಲ್ಲ.
ಹಾ. Okay.
Or then fatigueness, tiredness, because you have a end of work after entire day, you cannot full completely put your hundred percent to your workout.
hmm hmm Yes.
So morning ಅಲ್ಲಿಗೆ ಅಂದ್ರೆ walk, swimming, any activity is being advisable.
Okay.
After that you need to have your food and your core workouts, and then there is no excuse.
Hmm. Okay.
Walk ಅಂದ್ರೆ why we suggest walk? Because it's easy to do.
Hmm.
No gym activity, no even trainer required, no even time facility, no even thing. You can do a walk at home also.
Hmm.
ಅಂದ್ರೆ ಮಳೆ ಇದೆ ಅಂದ್ರೆ, ಮಾನ್ಸೂನ್ ಚೇಂಜ್ ಅಂದ್ರೆ, ವೆದರ್ ಚೇಂಜ್ ಅಂದ್ರೆ, you can do a walk in the home inside. So we have certain kind of tips on following, you know, certain walk methods, how to burn the calories to maintain your healthy lifestyle.
Okay. Okay. So ಈಗ ಇದೇ ತರ ಅಂದ್ರೆ ಈ Diet ವಿಚಾರದಲ್ಲೇ ಬಂದ್ರೆ, ಈಗ ಇತ್ತೀಚೆಗೆ ನಾವು ನೋಡಿರೋದು ಲೈಕ್ ಶುಗರ್ Diet ಅಂತ ಹೇಳ್ತಾರೆ, ಕೀಟೋ Diet ಅಂತ ಹೇಳ್ತಾರೆ, ಲಿಕ್ವಿಡ್ Diet ಅಂತೆಲ್ಲ ಹೇಳ್ತಾರೆ.
Hmm. Hmm.
ಸೊ ಇದು ನಿಜಕ್ಕೂ ವರ್ಕೌಟ್ ಆಗುತ್ತಾ? ಜೊತೆಗೆ Health ಮೇಲೆ ಏನು ಎಫೆಕ್ಟ್ ಆಗಲ್ವಾ ಈ ತರದ Diet ಮಾಡೋದ್ರಿಂದ?
Hmm. ಇದು balance diet, healthy lifestyle, what we call it as balance diet ಅಂದ್ರೆ ಫೈವ್ ಫುಡ್ ಗ್ರೂಪ್ಸ್ ಅಂದ್ರೆ ಎಲ್ಲಾರು five food groups, carbohydrate, protein, vitamin, minerals, fats, water.
hmm hmm ಹ್ಮ್ ಹ್ಮ್
ಎಲ್ಲಾರು ಘಟಕ ಅಂದ್ರೆ ಬ್ಯಾಲೆನ್ಸ್ಡ್ ಪ್ರಪೋರ್ಷನ್ ಅಂದ್ರೆ ಬ್ಯಾಲೆನ್ಸ್ Diet ಆಗಿದೆ.
ಹ್ಮ್ ಹ್ಮ್
So I think the this all crash courses, or we can say lack of nutrient course or intermittent fasting, ಈ ತರ ಅಂದ್ರೆ ಶುಗರು ಕ್ರೇವಿಂಗು ಜಾಸ್ತಿ ಆರ್ ಸ್ವೀಟ್ ಕ್ರೇವಿಂಗ್ಸು ಜಾಸ್ತಿ, because you are not eating on time.
hmm hmm ಹ್ಮ್ ಹಾ okay
ಅಂದ್ರೆ ಶುಗರ್ Diet ಎಲ್ಲಾರು ಅಂದ್ರೆ chocolate, forcefully they will give you chocolates to eat because it's a high sugar content, so carbohydrate, protein will be zero.
Okay. Oh
If it is a keto diet, it is a high protein diet, they do completely zero on carbs.
Okay.
ಈ ತರ diets ಅಂದ್ರೆ complete imbalance to on organs.
Hmm hmm
Organ ಅಂದ್ರೆ ಒಂದು ಆರ್ಗನ್ ಅಂದ್ರೆ get pressure.
Hmm
When you eat your food, the food gets into esophagus for the digestion.
hmm Hmm
So once ಇದೆ overload ಆಗಿದ್ದೀನಿ, pancreas gets overload and the sugar secretion might happen.
Okay.
So diabetic ಅಂದ್ರೆ ಎಷ್ಟು ಜನ ಅಂದ್ರೆ ಪ್ರತಿ ದಿನ ಅಂದ್ರೆ ಟೆನ್ ಫಿಫ್ಟೀನ್ ಪೇಷಂಟ್ಸ್ ಅಂದ್ರೆ ಪ್ರತಿದಿನ ಡಯಾಬಿಟಿಕ್ ಅಂದ್ರೆ ಪ್ರೀ ಡಯಾಬಿಟಿಕ್, ಡಯಾಬಿಟಿಕ್.
ಓಕೆ, ಅಂದ್ರೆ ಇದು ಈ Diet ಇಂದ ಆಗೋ ಎಫೆಕ್ಟೇ ಡಯಾಬಿಟಿಸ್ ಕಾರಣ ಆಗುತ್ತೆ.
ಎಸ್ ಎಸ್ ಅಂದ್ರೆ ಡಯಾಬಿ Diet ಅಂದ್ರೆ ಇಫೆಕ್ಟ್ ಅಂದ್ರೆ it's a side effect what we can say, because high load protein on kidneys.
ಹಾ. Okay okay. hmm hmm
You cannot filter the kidneys, the protein load, or urination is a infrequent.
okay. Hmm
So there is a P H level imbalance.
Okay.
Sodium potassium ಬಗಲ್ ಅಂದ್ರೆ ಇಂಬ್ಯಾಲೆನ್ಸ್ ಅಂದ್ರೆ ಅಂದ್ರೆ ಆಂಕಲ್ಲು ಸ್ವಲ್ಪ ಸ್ವೆಲ್ಲಿಂಗ್ ಆಗಿದ್ದೀನಿ, ಸ್ವೆಲ್ಲಿಂಗ್ ಓವರ್ ಆಲ್ ಫುಲ್ ಇನ್ಫ್ಲಮೇಷನ್ ಆಗಿದ್ದೀನಿ, ಜಾಯಿಂಟ್ ಪೇನು ಆಗಿದ್ದೀನಿ, ಈ ತರ ಇದು ಸೈಡ್ ಎಫೆಕ್ಟ್ ಜಾಸ್ತಿ.
ಎಸ್. ಹ್ಮ್ ಓಕೆ, ಸೊ ಅಂದ್ರೆ ಕಂಪ್ಲೀಟ್ ಆಗಿ ಅದು ಇಂಬ್ಯಾಲೆನ್ಸ್ ಮಾಡ್ಬಿಡುತ್ತೆ.
ಇದು I would suggest there are not required as such fad diets as because person is not looking for the personalized requirement of the person.
ಹಾ. Okay. Hmm
If you need example ಅಂದ್ರೆ uh, the person who is forty age lady and she requires a calcium iron ಅಂದ್ರೆ requirement ಅಂದ್ರೆ after some age requirement of calcium is higher.
hmm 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 hmm
She cannot have the off completely off on the carbs and protein.
Okay.
So Malnutrition or you can say lack of nutrients, deficiencies like vitamin D, B twelve ಅಂದ್ರೆ ಅಕರೆನ್ಸ್ ಇದು because of this fad diets.
ಹ್ಮ್ ಹ್ಮ್ Hmm hmm
Because ಒಂದು ಜೊತೆ ನ್ಯೂಟ್ರಿಯೆಂಟ್ is higher, ಒಂದು ಜೊತೆ it's zero, ಅಂದ್ರೆ complete lack.
okay Okay.
So Balance ಅಂದ್ರೆ ಏನಿಲ್ಲ.
ಓಕೆ, ಅಂದ್ರೆ ಈಗ ತುಂಬಾ ಜನ ಈಗ ಡಯಟ್ ಮಾಡ್ಬೇಕು ಅಂತ ಅನ್ಕೊಂಡವ್ರು, ಸೊ ತಕ್ಷಣ ಏನೋ ದಪ್ಪ ಆಗಿದೀನಿ ಅಂತ ಅನ್ಸುತ್ತೆ, ಫ್ರೆಂಡ್ಸ್ ಹೇಳ್ತಾರೆ, ನೆಂಟ್ರು ಹೇಳ್ತಾರೆ, ಏನೋ ಅವ್ರ ಸರ್ಕಲ್ ಇರೋ ಯಾಕೆ ಇಷ್ಟು ದಪ್ಪ ಆಗಿದ್ಯಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇಮಿಡಿಯೇಟ್ ಅವ್ರ ತಲೆಗೆ ಬರುತ್ತೆ, ಓ ನಾನ್ ಸಣ್ಣ ಆಗ್ಬೇಕು, ನಾನ್ ಡಯಟ್ ಮಾಡ್ಬೇಕು ಅಂತ ಅಷ್ಟೇ.
ಹ್ಮ್
ಅವ್ರವ್ರದೇ ಆದಂತ ಒಂದಷ್ಟು ರೂಲ್ಸ್ ಅಥವಾ ಅವ್ರ ಲೈಫ್ ಸ್ಟೈಲ್ಗೆ ಯಾವ್ದು ಸರಿ ಹೋಗುತ್ತೆ ಅದನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ.
ಕರೆಕ್ಟ್. ಹ್ಮ್
ಬಟ್ ಬೇಸಿಕ್ ಆಗಿ ಈಗ ಡಯಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಅವರು ತಾವಾಗೆ ಸೆಲ್ಫ್ ಮೆಡಿಕೇಶನ್ ತಗೊಳ್ಳೋದು ಒಳ್ಳೇದಾ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಿಮ್ಮಿಂದ ಒಂದಷ್ಟು ಇನ್ಪುಟ್ಸ್ ತಗೊಳ್ಳೋದು ಒಳ್ಳೇದಲ್ವಾ?
ಹ್ಮ್ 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 ಕರೆಕ್ಟ್. ಇದು ತುಂಬಾ ಜನ ಅಂದ್ರೆ ಕ್ವೆಶನ್ ಅಂದ್ರೆ ತುಂಬಾ ಜನ ಅಂದ್ರೆ ಸೆಲ್ಫ್ ಡಿಸ್ ಸೆಲ್ಫ್ ಅಡ್ವೈಸು, ಸೆಲ್ಫ್ ಅಂದ್ರೆ ಮಾನಿಟರಿಂಗ್ because ಆಫ್ ಟೆಕ್ನಾಲಜಿ.
ಹ್ಮ್ ಹಾ ಹಾ
ಅಂದ್ರೆ ತುಂಬಾ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದ್ದೀನಿ.
ಹ್ಮ್ ಹ್ಮ್
ಸೊ ಜನರೇಷನ್ ಅಂದ್ರೆ college going kids, they all are following some kind of fad diets.
hmm hmm Hmm
So expertise ಅಂದ್ರೆ ರಿಕ್ವೈರ್ಮೆಂಟು ಜಾಸ್ತಿ ಇದೆ. Like clinical nutritionist have to take a expert's advice for how much you are being consuming the calories in a day.
hmm Hmm
If you're not consuming calories, what is the precautionary steps? Awareness ಅಂದ್ರೆ it's importance.
Yes.
Now, if doctor writes the medicine, we do take on time and then the disease gets controlled.
hmm Hmm
Same thing, if food gets it on time, like a disciplinary action, like eating on time, ಅಂದ್ರೆ ಸ್ಮಾಲ್ ಮೀಲ್, ಪೋರ್ಷನ್ ಕಂಟ್ರೋಲು, ಈ ಲೈಫ್ ಸ್ಟೈಲು, ಈಸಿ ಲೈಫ್ ಸ್ಟೈಲು ಮಾಡ್ಬೇಕು.
ಹ್ಮ್ ಓಕೆ.
ಅಂದ್ರೆ ತುಂಬಾ ಒಂದು ಸ್ಕ್ರಾಚ್ ಅಂದ್ರೆ ಇಷ್ಟು ದಿನ ಅಂದ್ರೆ they will able to follow.
Hmm hmm hmm
It's like short term able to follow, long term they will not able to follow. So looking at the long term goal ಅಂದ್ರೆ weight loss, weight gain, anything, muscle gain, sports, athletes, any kind of personnel, they need a entire medical history to be being measured and requirement to be captured.
Okay. hmm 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 Okay. ಆಮೇಲೆ ಈಗ ನೀವ್ ಹೇಳಿದ್ರಿ ಅನ್ನ ಅಂದ್ರೆ ಪ್ರಾಣ ಅಂತ.
Yes.
So ತುಂಬಾ ಮಂದಿಗೆ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಅನ್ನ ತಿಂದ್ರೇನೆ ದಪ್ಪ ಆಗ್ತೀನಿ, ಅನ್ನ ಬಿಟ್ಬಿಡ್ಬೇಕು, ಅದ್ರಿಂದಾನೇ ಆ ಇಷ್ಟೊಂದ್ ನೋಡೋದಕ್ ಚೆನ್ನಾಗ್ ಅನ್ನಿಸ್ತಾ ಇಲ್ಲ, ದಪ್ಪ ಆಗ್ಬಿಡ್ತೀನಿ ಅನ್ನೋ ತರದ್ದು ಒಂದು ಮೆಂಟಾಲಿಟಿ ಕ್ರಿಯೇಟ್ ಆಗ್ಬಿಟ್ಟಿದೆ.
Hmm. Hmm. Yeah. Hmm.
ಎಲ್ರಿಗೂ ಮೈಂಡ್ ಸೆಟ್ ಅದೇ ಇರೋದು.
Correct, correct.
So ನಿಜಕ್ಕೂ ಅನ್ನ ತಿನ್ನೋದ್ರಿಂದಾನೇ ದಪ್ಪ ಆಗ್ತಾರ, ಅನ್ನ ಬಿಟ್ರೆ ಸಣ್ಣ ಆಗ್ತಾರ?
ಅನ್ನ ಅದೇ food, food is the god, what we call it as.
hmm
But ಅನ್ನ ಅಂದ್ರೆ ತಿಂಡಿ ಅಂದ್ರೆ ಏನು ಟೈಮು ಬರ್ತಿಲ್ಲ, ಟೈಮಲ್ಲಿ ಊಟ ಮಾಡಿದೀವಿ. ಈ ಈ ಕ್ಯಾಪ್ಷನ್ ಅಲ್ಲಿ people are being forgetting ಟೈಮಿಂಗ್ಲಿ ಊಟ.
hmm okay.
It's not happening because of work pressure, stress, lack of sleep or adequate energy levels.
hmm hmm
So they are not feeling hungry because there is no physical activity as such, as I mentioned.
hmm hmm Hmm
Physical activity ಅಂದ್ರೆ expenditure ಆಗಿಲ್ಲ. So there is a complete storage, storage of calories ಆಗಿದೆ.
hmm hmm ಎಸ್.
ಸೊ ದಪ್ಪ ಕಾರಣ ಅಂದ್ರೆ ತುಂಬಾ ಜಾಸ್ತಿ ರೀಸನ್ ಇದೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದ್ರೆ ತುಂಬಾ ಅಂದ್ರೆ ಲೇಡೀಸ್ ಅಂದ್ರೆ oestrogen, progesterone hormone imbalance, P C O D, P C O S ಅಂದ್ರೆ ಪೀರಿಯಡ್ಸು, ಮೆನ್ಸ್ಟ್ರಲ್ ಸೈಕಲ್ ಇರೆಗ್ಯುಲರ್ ಆಗಿದ್ದೀನಿ.
hmm ಹ್ಮ್ ಹ್ಮ್
ಏನೋ ಹಿಸ್ಟ್ರೆಕ್ಟೋಮಿ ಅಂದ್ರೆ after menopause also you need to have a calcium requirement, vitamin D requirements and balanced healthy diet, which you know people do miss out on that and they carry on their lifestyle as they used to have.
hmm. Okay. hmm. Hmm.
So ಅಂದ್ರೆ ಇದು Lifestyle wrong ಆಗಿದ್ದೀನಿ ಅಂದ್ರೆ ಕ್ಯಾರಿ ಆನ್ ಮಾಡ್ತೀವಿ ಅಂದ್ರೆ ಇಷ್ಟು ವರ್ಷ ಅಂದ್ರೆ we don't know.
ಹ್ಮ್. Hmm hmm.
So we need to check on the health checkups, yearly health checkups ಮಾಡ್ತೀವಿ ಅಂದ್ರೆ ಎಕ್ಸ್ಪರ್ಟೈಸ್ ಏನೋ ಅಡ್ವೈಸು ಮಾಡ್ತೀವಿ.
ಓಕೆ.